ಯಾಕೋ ಇವತ್ತೊಂಥರ ನನಗೆ ಬೇಜಾರಾಗ್ತಿದೆ. ಚಪ್ಪಡಿ ಕಲ್ಲು ಆಗಿರೋದ್ರಿಂದ ಗೋಡೆಗೆ ಅಟ್ಯಾಚ್ ಇದೆಯಂತೆ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆ ಕಿಚನ್ ರಿನೋವೇಟ್ ಮಾಡಕ್ಕೆ ನಾವು ನೆನ್ನೆ ಸಿಂಕ್ ಮತ್ತೆ ಸ್ಲ್ಯಾಬ್ಗೆ ಗ್ರಾನೈಟ್ ಆರ್ಡರ್ ಮಾಡಿದ್ವಲ್ಲ, ಅದ್ ಮನೆಗ್ ಬಂದಿದೆ.
ಅದೇ ಅವ್ರು ಹೇಳ್ತಾರ.
ಯಾವ ಕಲ್ಲು ಯಾವ ಕಲರು ಎಲ್ಲ ತೋರಿಸ್ತೀನಿ. ಏನ
ಗಾಳಿಗೆ ಏನಾದ್ರು ಬಿಟ್ಬಿಟ್ರೆ ಕಷ್ಟ.
ಅದನ್ನ ಹೋಗಿ ಅಲ್ಲಾಡ್ಸ್ ನೋಡ್ರಿ, ಗಾಳಿಗೆ ಬೀಳುತ್ತಂತೆ. ಚೆನ್ನಾಗೈತೆ ಕಾಮಿಡಿ.
ಇಷ್ಟು ಭಾರ ಗೋಡೆ ತಡಿಯತ್ತ? ಇಷ್ಟು ಭಾರ ಗೋಡೆ ತಡಿಯತ್ತ ಅಂತ?
ತಡೆಯುತ್ತೆ, ಯಾಕೆ ತಡೀತು?
ಅಷ್ಟೊಂದ್ ಭಾರ. ಭಾರ.
बस हो गया। उसको बुला लो मिस्त्री को, वो तोड़ना कोने ईटा में बना देता, हमें कटिंग कर दिया
ಮೇಸ್ತ್ರಿಕೋ? हाँ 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 हाँ। अभी इसके ऊपर डालने के लिए भी सीमेंट चाहिए ना?
उसको ऊपर होना चाहिए।
कितना चाहिए?
कितना एक मोटर बस
ये ಒಂದು ಮೂಟೆ ಸಾಕಾ?
सीमेंट का कर दियो मैं।
या ऊपर लगाए एयर लाइट।
मन लगाए लाइट दे दियो। देर से ना।
ये यार ये पतड़ी है, एक लेवल है यार, जैसे यार पूरा लेवल होती नहीं तो बड़ी देखिए। अब देखिए, अब गड्ढा से देखिए हम वैसे कहाँ पर करेंगे?
ಕಡ್ದಾಲೆ ಹೋಗ.
हाँ क्या?
ಹೋಗ. ಕಡ್ದಾಲೆ.
हाँ।
ಹ್ಞೂ.
बाद में इधर स्टोव न रखने के लिए इसके अंदर होल डाल सकते हैं ना उधर? ಹೌದಲ್ವಾ ನೀವು?
ಇದಕ್ಕೆ ದಪ್ಪಾಗ ಹೊಲ ಆಗಲ್ಲ.
Gas pipe.
Gas pipe hole ಮಾಡಬೇಕಲ್ಲ,
ಇದಕ್ಕೆ ಕಲ್ಲಕ್ಕೆ ಆಗತ್ತೆ, ಇದಕ್ಕೆ ಆಗಲ್ಲ.
ಅದು ಕಲ್ಗಾಗುತ್ತೆ. ಇದಕ್ಕೆ ಏನಾನ ಮಾಡಿ ಮಾಡಬೇಕಲ್ಲ ಮತ್ತೆ ಹೆಂಗೆ?
ಮತ್ತೆ ಅದಕ್ಕೆ
ಇಲ್ಲ, ಎಷ್ಟು ದಪ್ಪ ಐತೆ, ಎಷ್ಟು ದಪ್ಪ ಎಲ್ಲ ಹೋಗುತ್ತೆ. और ड्रिलिंग मशीन में करनी पड़ेगी, बड़ी मशीन में।
ಅಲ್ಲ, ಇವಾಗ ಎಲ್ಲ ಆಗೋಯ್ತು, ಇವಾಗ ಪೀಸ್ ಹೊರಗೆ ಬರಲಿಲ್ಲ.
ಹಾಯ್ ಫ್ರೆಂಡ್ಸ್, ಯಾಕೋ ಇವತ್ತು ಒಂಥರ ನನಗೆ ಬೇಜಾರಾಗ್ತಿದೆ. ನಾನು ಅಂದ್ಕೊಂಡೆ ಅದು ಇವತ್ತು ಸಿಂಕ್ ಫಿಟ್ ಆಗುತ್ತೆ, ಆ ಸ್ಲ್ಯಾಬೆಲ್ಲ ಇವತ್ತು ವರ್ಕೇ ಮುಗ್ದೋಗುತ್ತೆ ಕಂಪ್ಲೀಟಾಗಿ ಅಂತ. ಬಟ್ ಅದು ಚಪ್ಪಡಿ ಕಲ್ಲಲ್ವಾ, ಚಪ್ಪಡಿ ಕಲ್ಲು ಆಗಿರೋದ್ರಿಂದ ಗೋಡೆಗೆ ಅಟ್ಯಾಚ್ ಇದೆಯಂತೆ. ಸೊ ಅವರು ಗ್ರಾನೈಟ್ ಹಾಕೋರು ಬಂದುಬಿಟ್ಟು ಏನಂತಾರೆ, ಬರೀ ಒಂದು ಇದು ಮಾತ್ರ ಕಟ್ ಮಾಡಿಕೊಟ್ರು. ಮುಂದೆ ಹಿಂಗೆ ಉದ್ದಕ್ಕೆ ಮಾತ್ರ ಕಟ್ ಮಾಡಿದ್ದಾರೆ. ಆ ಕಡೆ ಗೋಡೆಗೆ ಅಟ್ಯಾಚ್ ಇರೋ ಗೋಡೆ ಕಲ್ಲು, ಗೋಡೆಗೆ ಕಲ್ಲು ಅಟ್ಯಾಚ್ ಇದೆಯಲ್ಲ, ಅದನ್ನು ಕಟ್ ಮಾಡೋಕ್ಕೆ ಗಾರೆ ಕೆಲಸದವರೇ ಬರಬೇಕು ಅಂತ ಅಂದರು. ಅದಕ್ಕೆ ಮತ್ತು ನಮ್ಮ ಮಾವ ಗೋಡೆಗೆ ಅಟ್ಯಾಚ್ ಇದೆ, ಅದು ಒಡೆಯೋಕ್ಕೆ ಬರುತ್ತಾ ಅಂತ ಕೇಳಿದ್ರು. ನಮಗೂ ಅಷ್ಟು ಡೌಟ್ ಬಂತು. ನಾವು ಗಾರೆ ಕೆಲಸದವ್ರಿಗೆ ಕರೆದಿದ್ವಿ, ಬರೇ ಸಿಂಕ್ ಕೂರ್ಸೋಕ್ಕೆ ಅಲ್ಲಿ ಗೋಡೆ ಕಟ್ಟಬೇಕಲ್ಲ, ಅದಕ್ಕೆ ಮಾತ್ರ ನಾವು ಕರೆದಿದ್ವಿ. ಸೊ ಅವರು ಫಸ್ಟ್ ಅದು ಕಲ್ಲು ಕಟ್ ಮಾಡಿದಾದಮೇಲೆ ನಾವು ಬರ್ತೀವಿ ಅಂತ ಹೇಳಿದರು. ಜಸ್ಟ್ 1 ಅವರ್ ಆಗ್ಬೋದು, ಇಲ್ಲ 2 ಅವರ್ಸ್ ಆಗ್ಬೋದು ಅಷ್ಟೇ. ಗೋಡೆ ಎಷ್ಟೊತ್ತು ಕಟ್ಟಬೇಕು ಅದು ಎರಡು ಅಡಿಗೋಸ್ಕರ ಅಂತ ನಾವು ಅಂದ್ಕೊಂಡಿದ್ವಿ. ಆಮೇಲೆ ಸರಿ ಅವರು ಹಂಗೆ ಅಂದಿದ್ದಕ್ಕೆ ನಾವು ಆಯಿತು ಬಿಡು, ನಾಳೆನೇ ಅದೆಲ್ಲ ಸಿಂಕೆಲ್ಲ ತೆಗಿಬೇಕಂತೆ, ಹಳೇದಲ್ಲಿ ಸ್ಟೀಲ್ ಇದೆಯಲ್ಲ ಅದೆಲ್ಲ ತೆಗೆದು ಗೋಡೆ ಎಲ್ಲ ಹೊಡಿಬೇಕಂತೆ, ಅದು ಜಾಸ್ತಿನೇ ಕೆಲಸ ಇದೆ, ಸರಿ ನಾಳೆನೇ ಬರೆದ್ರೆ. ನಾನು ಫುಲ್ ಎಕ್ಸೈಟ್ ಆಗಿದ್ದೆ, ಅದು ಇವತ್ತು ಮುಗ್ದೋಗುತ್ತೆ, ಚೆನ್ನಾಗಾಗುತ್ತಲ್ಲ, ಬೇಗ ಬೇಗ ಆಗುತ್ತಲ್ಲ ಅಂತ. ಯಾರಿಗಾದ್ರೂ ಅವರು ಏನಂತಾರೆ, ಅವರು ಮನೆ ಅವ್ರು ಮಾಡಿಸೋ ಕೆಲಸ ಅಂತಂದರೆ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಅದೊಂಚೂರು ಬೇಜಾರಾಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಅದೊಂದು ಮಾಡಿಸ್ಬೇಕು ಅಂತ ಮೇಸ್ತ್ರಿನ ಕರೆದು ತೋರಿಸ್ಬೇಕಾದ್ರೆ ನನಗನ್ನಿಸ್ತು ಕೆಲಸ ಇವಾಗ ಖಾಲಿ ಇದೆ ಅಲ್ವ ಮನೆ, ಏನೇನು ಆಲ್ಟ್ರೇಷನ್ ಬೇಕೋ ಅದು ಇವಾಗೇ ಮಾಡಿಸ್ಕೊಂಬಿಟ್ರೆ ಮತ್ತು ನಮಗೆ ಮನೆಯಲ್ಲೆಲ್ಲ ಜೋಡಿಸಿದಾದ್ಮೇಲೆ ನಮ್ಗೆ ಅಷ್ಟು ಕೆಲಸ ಬರೋದಿಲ್ಲ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಸಣ್ಣ ಪುಟ್ಟ ಕೆಲಸ ಇದೆ. ಅದು ಟಾಯ್ಲೆಟ್ ಅಂತೂ ಹೊಸದು ಫಿಟ್ ಮಾಡಬೇಕು. ಆಮೇಲೆ ಬಾತ್ರೂಮಲ್ಲಿ ತುಂಬ ಗಲೀಜಿದೆ, ಸೈಡ್ಸು ವಾಲ್ಸ್ ಆಗಲಿ ಮತ್ತು ಕೆಳಗಡೆ ಫ್ಲೋರಿಂಗು ಅಷ್ಟೇ ತುಂಬ ಎಲ್ಲ ಉಪ್ಪು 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 ಕಟ್ಟಿದರೆ ಹೆಂಗಿರುತ್ತಲ್ಲ ಹಾಗಿದೆ. ಅದನ್ನು ಅಲ್ಲೂ ಎಲ್ಲ ಟೈಲ್ಸ್ ಹಾಕ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನೋಡೋಣ ಏನಾಗಬೇಕೋ ಗೊತ್ತಿಲ್ಲ, ಬಟ್ ಇವತ್ತಂತೂ ತುಂಬ ಸ್ವಲ್ಪ ಬೇಜಾರಾಗ್ತಿದೆ. ಇವತ್ತು ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದೋಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಸೊ ಇದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು ನನಗೆ. ನೋಡಿ, ಅದಕ್ಕೆ ನೀವೇನಾದರೂ ಈ ಥರ ಹಳೆ ಮನೆಯಲ್ಲಿ ರಿನೋವೇಷನ್ ಅದು ಇದು ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ದೀರಾ ಅಂತಂದರೆ, ನನಗನ್ಸುತ್ತೆ ಇವಾಗ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಫಸ್ಟು ಪ್ಲಂಬರು, ಮತ್ತು ಗಾರೆ ಕೆಲಸದವರು, ಆಮೇಲೆ ಇದು ಗ್ರೆನೈಟ್ ಹಾಕೋರು, ಇವ್ರನ್ನ ಮೂರು ಜನನೂ ನೀವು ಒಟ್ಟಿಗೆ ಕರೆದು ಮಾತಾಡಿ ಆಮೇಲೆ ಯಾರ್ಯಾರು ಯಾವ್ಯಾವ ಕೆಲಸ ನಾಳೆಯಿಂದ ಶುರು ಮಾಡ್ತಾರೆ ಅನ್ನೋದನ್ನು ಇದು ಮಾಡಿದ್ರೆ ಬೇಗ ಬೇಗ ಆಗುತ್ತೆ ಅಂತ ನನಗನ್ಸುತ್ತೆ. ಇದು ನಾನು ಇವತ್ತು ನಮ್ಮ ಒಂದು ಎಕ್ಸ್ಪೀರಿಯೆನ್ಸಿಂದ ಕಲ್ತಿರೋಂಥ ಲೆಸನ್.